ಅತಿ ಕಡಿಮೆ ಬೆಲೆಗೆ Suzuki Wagonr ಮಾರಾಟಕ್ಕೆ ಬಂದಿದೆ. ಇದು 2008ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello.
Hello.
Sir, Suzuki Wagonr ಮಾರಾಟಕ್ಕಿದೆಯಾ?
ಹೌದು.
ಎಷ್ಟನೇ ಮಾಡೆಲ್ ಗಾಡಿ sir?
2008.
Okay sir. Sir, condition ಹೇಗಿದೆ?
ಕಂಡೀಷನ್ ಭಾಳ ಚೆನ್ನಾಗಿದೆ.
ಓಕೆ ಸರ್, ಎಷ್ಟನೇ ಓನರ್ ಗಾಡಿ ಸರ್?
ಗಾಡಿ ನಿಮಗೆ ಮೂರನೇ ಓನರ್.
ಮೂರನೇ ಓನರಾ?
ಹಾಂ.
Sir, location?
Location Bantwal.
Okay sir. Sir, ನೀವು ಓನರಾ ಡೀಲರಾ?
Dealer sir.
ಡೀಲರಾ?
ಹಾಂ.
RC ಕಾರ್ಡಲ್ಲಿ ಓನರ್ ಹೆಸರು ಇದೆಯಾ ಸರ್?
ಹೌದು ಸರ್, ಹೌದು ಹೌದು.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಟ್ರಾನ್ಸ್ಫರ್ ಅವ್ರು ಮಾಡಿಕೊಳ್ಳಿ, NOC ನಾವು ತೆಗೆದು.
ಓಕೆ ಸರ್. ಸರ್, ಎಷ್ಟು ಓಡಿದೆ ರನ್ನಿಂಗ್?
ಗಾಡಿ ನಿಮಗೆ ಇದು ಎಷ್ಟು ಒಂದು 90,000.
ಓಕೆ.
90.
ಸರ್, ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಟೈರ್ ನಿಮಗೆ ಒಂದು 90% ಇಡ್ಬೋದು.
ಓಕೆ ಸರ್. ಸರ್, ಏನಾದ್ರು ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಲೋನ್ ಏನು ಒಂದು ರೂಪಾಯಿ ಇಲ್ಲ.
ಏನಾದ್ರು ಕೇಸ್ ಇತ್ತಾ ಸರ್?
ಕೇಸ್ ಏನಿಲ್ಲ.
ಏನಾದ್ರು ಡ್ಯಾಮೇಜ್ ಏನಾದ್ರು?
ಏನಿಲ್ಲ.
ಓಕೆ ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಎಲ್ಲ ಕಾರಲ್ಲಿ ಬರುವಂಥದ್ದೆಲ್ಲ ಇದೆ.
Okay sir.
ನಾವೇನು ಮಾಡಿಸಲಿಲ್ಲ, ಎಕ್ಸ್ಟ್ರಾ ಕ್ಲೀನ್ ಇದೆ.
Okay sir.
Petrol ಮತ್ತು LPG ಗಾಡಿ ಅದು, ಆಯಿತಾ?
Okay sir. Sir, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಹಾಂ. ಅಮೌಂಟ್ 1.70.
1,70,000ನಾ?
ಹಾಂ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಕಮ್ಮಿ ಮಾಡುವ, ಕಮ್ಮಿ ಮಾಡುವ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಆಯ್ತು. ಆಯ್ತು ಆಯ್ತು ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ ಸರಿ ಸರಿ, ಓಕೆ.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕ್ಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.